Digital ಮಾಧ್ಯಮ ಲೋಕಕ್ಕೆ karnataka TV ಪಾದಾರ್ಪಣೆ ಮಾಡಿದ್ದು ಅಕ್ಟೋಬರ್ 31ರಂದು ಅದ್ಧೂರಿಯಾಗಿ ಉದ್ಘಾಟನಾ ಕಾರ್ಯಕ್ರಮ ನೆರವೇರಿದೆ. ಗೃಹ ಸಚಿವರಾದ ಡಾಕ್ಟರ್ g parameshwar ಟೇಪ್ ಕತ್ತರಿಸೋದ್ರ ಮೂಲಕ karnataka TV ಡಿಜಿಟಲ್ ಮೀಡಿಯಾಗೆ ಚಾಲನೆ ನೀಡಿ ಶುಭ ಹಾರೈಸಿದ್ರು.
ಇವತ್ತು ನಾವೆಲ್ಲರೂ ಕೂಡ ಅದು ನ್ಯೂಸ್ ಪೇಪರ್ಗಳಿರ್ಬೋದು, ಟೆಲಿವಿಷನ್ಗಳಿರ್ಬೋದು, ರೇಡಿಯೋ ಇರ್ಬೋದು, ಯಾವ ಉದ್ದೇಶಕ್ಕಾಗಿ ನಾವು ಅವುಗಳನ್ನೆಲ್ಲ ನಾವು ಅವಲಂಬಿಸ್ತೇವೆ ಅಂದರೆ ನಮಗೆಲ್ಲೋ ಒಂದು ಕಡೆ ಏನೋ ಒಂದು ಮಾಹಿತಿ ಬೇಕು, ಇನ್ಫಾರ್ಮೇಷನ್ ಬೇಕು ಅಂತ. ಆ ಇನ್ಫಾರ್ಮೇಷನ್ನಿನ ಜೊತೆ ಜೊತೆಯಾಗಿ ಬೇರೆ ಬೇರೆ ರೀತಿಯಲ್ಲಿ ಬಿತ್ತರಿಸೋದನ್ನು ನಾವು ನೋಡಿದ್ದೇವೆ. ಸಾಮಾನ್ಯವಾಗಿ ಟೆಲಿವಿಷನ್ನಲ್ಲಿ ಚರ್ಚೆಗಳಾಗುವಂಥದ್ದು, ವಿವಾದಗಳನ್ನು ಹುಟ್ಟಿಸುವಂಥದ್ದು ಮತ್ತು ನೈಜ ಸುದ್ದಿಗಳನ್ನು, ನೈಜ ಸ್ಥಿತಿಗತಿಗಳನ್ನು ಜನಸಮುದಾಯಕ್ಕೆ ತೋರಿಸುವಂಥದ್ದು. ಇಂತಹ ಸಂದರ್ಭದಲ್ಲಿ ಅದೆಲ್ಲವನ್ನು ಬಿಟ್ಟು ಹೊಸ ರೀತಿಯಲ್ಲಿ ಹೇಗಿದೆ ಹಾಗಿದೆ ಅನ್ನುವಂಥ ರೀತಿಯಲ್ಲಿ ಇವತ್ತು ಈ karnataka TV ಚಾನೆಲ್ನವರು ಏನು ಹೊರಟಿರ್ತಕ್ಕಂಥದ್ದು ಭಾಳ ಸಂತೋಷ.
ಇನ್ನು ಪರಮೇಶ್ವರ್ ಜೊತೆ ಕುಣಿಗಲ್ ಶಾಸಕ ರಂಗನಾಥ್ ಸಾಥ್ ಕೊಟ್ಟಿದ್ರು. ಜೊತೆಗೆ Karnataka TV ನಂಬರ್ 1 ಚಾನೆಲ್ ಆಗ್ಲಿ ಅಂತ ಶುಭ ಹಾರೈಸಿದ್ದಾರೆ.
ಗೃಹ ಮಂತ್ರಿಗಳಾದಂಥ ಪರಮೇಶ್ವರ್ ಸಾಹೇಬರು ಮೂಲಕ ಉದ್ಘಾಟನೆ ಮಾಡ್ತಿರೋದು ನಮ್ಮೆಲ್ಲರಿಗೂ ಸಂತೋಷ ತಂದಿದೆ. ಇವತ್ತು karnataka TV ಇನ್ನು ಹೆಚ್ಚಿನ ರೀತಿ ನೇರವಾಗಿ, ಸ್ಪಷ್ಟವಾಗಿ, ನಿಷ್ಪಕ್ಷವಾಗಿ ಇವತ್ತು ಈ ಸಮಾಜದಲ್ಲಿ ಒಂದು ನ್ಯಾಯವನ್ನು ಕೊಡಿಸುವಂಥದ್ದು ಮತ್ತು ಸಂದೇಶವನ್ನು ಬಿತ್ತರಿಸುವಂಥ ಎಲ್ಲ ಸವಾಲುಗಳನ್ನು ಎದುರಿಸಿ ನಂಬರ್ 1 ಚಾನೆಲ್ ಆಗಲಿ ಅಂತ ನಾವೆಲ್ಲ ಶುಭವನ್ನು ಕೋರ್ತೇವೆ. ಧನ್ಯವಾದಗಳು.
ಇನ್ನು ಮಾಜಿ ಸಂಸದ dk suresh ಕೂಡ karnataka TV ಲಾಂಚ್ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. ಆಫೀಸ್ ರೌಂಡ್ ಹಾಕಿ ಹರ್ಷ ವ್ಯಕ್ತಪಡಿಸಿದ್ದು, ಪಾಡ್ಕಾಸ್ಟ್ ರೂಮ್ ಟೇಪ್ ಕಟ್ ಮಾಡಿ ಶುಭವಾಗಲಿ ಅಂತ ಹಾರೈಸಿದ್ರು. ಸಚಿವ ಚಲುವರಾಯಸ್ವಾಮಿ ಅವರು ಕರ್ನಾಟಕ ಟಿವಿಗೆ ಶುಭಾಶಯ ಕೋರಿದ್ದಾರೆ. ಚಾನೆಲ್ ಮುಖ್ಯಸ್ಥರಾದ ಶಿವು ಬೆಸಗರಹಳ್ಳಿ ಗೌರವಪೂರ್ವಕ ಆಹ್ವಾನದ ಮೇರೆಗೆ ಬಂದಿದ್ದಂತ ಕೃಷಿ ಸಚಿವರು karnataka TV ತಂಡಕ್ಕೆ ಒಳ್ಳೆಯದಾಗಲಿ ಅಂತ ಶುಭ ಕೋರಿದ್ರು. ಜೊತೆಗೆ ಅನ್ನದಾತ ಲೋಗೋ ಹಿಡಿದುಕೊಂಡು ಫೋಟೋಗೆ ಪೋಸ್ ಕೊಟ್ಟಿದ್ದಾರೆ.
Karnataka TV ಅನ್ನೋದೇ ಒಂದು ನಮ್ಗೆಲ್ರಿಗೂ ಬೇಗ ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ಒಂಥರ ಭಾವನಾತ್ಮಕವಾಗಿ ನಮಗೆ ಕನೆಕ್ಟ್ ಆಗ್ತಕ್ಕಂಥದ್ದು. ಒಂದು ಕನ್ನಡ ಮತ್ತು ಕರ್ನಾಟಕ, ಮೈಸೂರು ಇವೆಲ್ಲ ಜೀವನದಲ್ಲಿ ನಾವು ಎಲ್ಲೂ ಮರೆಯಲಾಗದಂಥ ಪದಗಳು. ಸೊ ಅಂಥ ಒಂದು ಹೆಸರನ್ನ ಇಟ್ಟು ನಮ್ಮ ಬ್ರದರ್ ನನಗೆ, ನಮ್ಮ ಜಿಲ್ಲೆಯವರು ನನಗೆ ಅತ್ಯಂತ ಭಾಳ ಲೇಟಾಗಿ ಪರಿಚಯ ಆದ್ರೂ ನನಗೆ ಹುಟ್ತಾ ಚೈಲ್ಡ್ಹುಡ್ ಫ್ರೆಂಡ್ ಅಂತ ಅನ್ನೋ ಥರ ನನಗೆ ಸಂಬಂಧ ಆಗಿರ್ತಕ್ಕಂಥ ಶಿವಕುಮಾರ್.
karnataka tv ಗೆ ಬಿಜೆಪಿ ನಾಯಕರು ಕೂಡ ಶುಭ ಕೋರಿದ್ದಾರೆ. ಕಳೆದ ವಿಧಾನಸಭಾ ಚುನಾವಣೆ ವೇಳೆ ಗಾಂಧಿನಗರ ಬಿಜೆಪಿ ಅಭ್ಯರ್ಥಿಯಾಗಿದ್ದ ಸಪ್ತಗಿರಿ ಗೌಡ ಕೂಡ ಆಗಮಿಸಿದ್ರು. karnataka TV ಕಚೇರಿಯನ್ನೆಲ್ಲ ನೋಡಿ ಖುಷಿಯಾದ್ರು. ಜೊತೆಗೆ ದೀಪ ಬೆಳಗಿಸೋದ್ರ ಮೂಲಕ ಶುಭಾಶಯ ಕೋರಿದ್ರು.
karnataka TV ಇವತ್ತು 8 ವರ್ಷಗಳನ್ನ ಬಹಳ ಒಂದು ಸಕ್ಸಸ್ಫುಲ್ ಆಗಿ ಪೂರೈಸಿರ್ತಕ್ಕಂಥದ್ದು ಮತ್ತೆ ಇವತ್ತು ನೂತನವಾದಂಥ ಕಚೇರಿಗೆ ಇವತ್ತು ಪಾದಾರ್ಪಣೆ ಮಾಡಿರ್ತಕ್ಕಂಥದ್ದು ನಮ್ಮೆಲ್ರಿಗೂ ಬಹಳ ಸಂತೋಷ ತಂದಿದೆ. ಇಡೀ ಒಂದು ಸಮಾಜದಲ್ಲಿ ಅತ್ಯಂತ ಪಾರದರ್ಶಕವಾದಂತ ಒಂದು ಸುದ್ದಿಗಳನ್ನ ಪ್ರಚಾರ ಮಾಡ್ತಕ್ಕಂಥ, ಪ್ರಸಾರ ಮಾಡ್ತಕ್ಕಂಥ ಒಂದು ಕೆಲಸವನ್ನ ಏನು karnataka TV ಮಾಡ್ತಾ ಇದೆ. ಮುಂದಕ್ಕೂ ಕೂಡ ಅದೇ ರೀತಿ ಆಗ್ಲಿ, ಇಡೀ ಭಾರತದಲ್ಲಿ ಪ್ರಚಲಿತ ಆಗ್ಲಿ.
ಶಾಸಕ ಮುನಿರತ್ನ ಅವರು karnataka TV ಕಚೇರಿಗೆ ಆಗಮಿಸಿದ್ರು. ಇಡೀ ಕಚೇರಿಯನ್ನ ಸುತ್ತಾಡಿದ ಬಳಿಕ ಹನುಮಂತರಾಯಪ್ಪನವರ ಜೊತೆ ಕೆಲ ಹೊತ್ತು ಮಾತುಕತೆ ನಡೆಸಿದ್ರು. ಇದೇ ವೇಳೆ ಸ್ಯಾಟಲೈಟ್ ಚಾನೆಲ್ ವಿಚಾರವಾಗಿ karnataka TV ಮುಖ್ಯಸ್ಥರಾದ ಶಿವು ಬೆಸಗರಹಳ್ಳಿ ಅವರ ಜೊತೆ ಮಾತುಕತೆ ನಡೆಸಿದ್ರು.
karnataka TV ಸಂಸ್ಥಾಪಕರು, ಆತ್ಮೀಯರು ಇವತ್ತು ಒಂದು ನ್ಯೂಸ್ ಚಾನೆಲ್ನ ಕಚೇರಿಯ ಉದ್ಘಾಟನೆ. ಅವ್ರು ಒಳ್ಳೇದಾಗಲಿ, ಶುಭ ಕೋರ್ತೇನೆ. ಇನ್ನೂ ಹೆಚ್ಚಿಗೆ ಅವರ ಒಂದು ಶ್ರಮದಿಂದ ಬೆಳವಣಿಗೆ ಇನ್ನೂ ಚೆನ್ನಾಗಾಗಲಿ. ಯಾವುದೇ ಒಂದು ಹಿನ್ನೆಲೆ ಇಲ್ಲದೆ ಬೆಳೆದು ಬಂದಿರತಕ್ಕಂಥ ಒಂದು ಶಿವು ಮತ್ತೆ ತಂಡ ಎಲ್ರಿಗೂ ಒಳ್ಳೇದಾಗಲಿ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿಗೆ ಬೆಳೀಲಿ. ಕರ್ನಾಟಕ ರಾಜ್ಯದ 7 ಕೋಟಿ ಕನ್ನಡಿಗರ ಹೃದಯದಲ್ಲಿ ಸ್ಥಾನ ಪಡೆದು ಮೊದಲನೇ ಸ್ಥಾನಕ್ಕೆ ಬರಲಿ ಅಂತ ನಾನು ಬಯಸ್ತೇನೆ. ಎಲ್ರಿಗೂ ಒಳ್ಳೇದಾಗಲಿ.
ಇನ್ನು ವಿಜಯನಗರ ಶಾಸಕ ಎಂ ಕೃಷ್ಣಪ್ಪ ಕೂಡ ಕಚೇರಿಗೆ ಆಗಮಿಸಿ ಶುಭ ಹಾರೈಸಿದ್ರು. ಒಳ್ಳೆಯ ಉದ್ದೇಶದಿಂದ ಮಾಡುವ ಹುಡುಗ ಒಳ್ಳೆಯದಾಗಲಿ ಎಂದು ಮುಖ್ಯಸ್ಥರಾದ ಶಿವು ಬೆಸಗರಹಳ್ಳಿ ಅವರಿಗೆ ಶುಭ ಕೋರಿದ್ರು.
ಬಿಜೆಪಿ ಮುಖ್ಯಸ್ಥ ಛಲವಾದಿ ನಾರಾಯಣಸ್ವಾಮಿ ಮತ್ತು ಬೆಂಬಲಿಗರು ಕೂಡ ಕಚೇರಿಗೆ ಆಗಮಿಸಿ ಶುಭ ಕೋರಿದ್ದಾರೆ. ಶಿವಕುಮಾರ್ ನೇತೃತ್ವದ karnataka TV ಉತ್ತಮ ವಿಚಾರಗಳನ್ನ ಬಿತ್ತರಿಸಲಿ ಎಂದು ಸಲಹೆ ನೀಡಿದ್ದಾರೆ.
ಶಿವಕುಮಾರ್ ಅವರ ನೇತೃತ್ವ, ಇನ್ನೂ ಅನೇಕ ಅವರ ಸಂಗಡಿಗರು ಎಲ್ಲರೂ ಸೇರಿ ಮಾಡಿರ್ತಕ್ಕಂಥ ಈ karnataka TV ಹೆಚ್ಚೆಚ್ಚು ಪ್ರಚಾರಕ್ಕೆ ಬರಲಿ, ಉತ್ತಮವಾದ ವಿಚಾರಗಳನ್ನ ಬಿತ್ತರಿಸಲಿ, ಜನಮನದಲ್ಲಿ ಅದು ಕಾರ್ಯ ಮಾಡಲಿ ಅಂತೇಳಿ ನಾನು ಆಶಿಸ್ತಾ ಇವತ್ತಿನ ಈ ಕಾರ್ಯಕ್ರಮ ಯಶಸ್ವಿಗೆ ಸಹಕರಿಸಿದ ಎಲ್ಲರಿಗೂ ಮತ್ತೆ ಇಲ್ಲಿ ಸಿಬ್ಬಂದಿಗೂ ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ನಮಸ್ಕಾರ.
ಯಶವಂತಪುರ ಜೆಡಿಎಸ್ ಮುಖಂಡ ಜವರಾಯಿಗೌಡ ಕೂಡ ಆಗಮಿಸಿ ಶುಭಾಶಯ ತಿಳಿಸಿದರು.
karnataka TV ಇಡೀ ರಾಜ್ಯದ ಜನ ಮೆಚ್ಚತಕ್ಕಂಥ ಒಂದು ಟಿವಿ ಆಗಿದೆ. ಇವತ್ತು ನೂತನ ಕಚೇರಿಯನ್ನ ಪ್ರಾರಂಭ ಮಾಡಿ ಇಂಗ್ಲಿಷ್ ಮತ್ತು ಹಿಂದಿ, ಕನ್ನಡದಲ್ಲೂ ಮೂರು ಭಾಷೆಗಳನ್ನು ಮಾಡಬೇಕು ಅಂತಕ್ಕಂಥದ್ದು ಇದೇನಿದೆ, ಇದರಿಂದ ಪ್ರತಿಯೊಬ್ಬ ಮನುಷ್ಯನಿಗೂ ಬೇಕಾಗಿರ್ತಕ್ಕಂಥದ್ದು, ಯುವಕರಿಗೂ ಬೇಕಾಗಿರ್ತಕ್ಕಂಥದ್ದು. ಇದು ಅತ್ಯಂತ ಎತ್ತರ ಮಟ್ಟಕ್ಕೆ ಬೆಳೀಲಿ. ಇದೆಲ್ಲ ನಡೆಸ್ತಕ್ಕಂಥದ್ದು ಒಂದು ಸಾಹಸ, ಕಷ್ಟಪಟ್ಟು ನಡೆಸ್ಬೇಕು ಇದನ್ನ. ನಿಮ್ಗೆ ಇನ್ನ ಯುವಕರಾಗಿರೋದ್ರಿಂದ, ನಿಮ್ಗೆ ಹಠಾಚಲ ಇರೋದ್ರಿಂದ ಇದು ಅತ್ಯಂತ ಎತ್ತರಕ್ಕೆ ಬೆಳೀಲಿ, ನಮ್ಮ ಸಹಕಾರ ಸಂಪೂರ್ಣವಾಗಿರುತ್ತೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಿ, ಭಗವಂತ ನಿಮ್ಮ ತಂದೆ ತಾಯಿ ಆಶೀರ್ವಾದ, ನಿಮ್ಮ ಅತ್ತೆ ಮಾವ, ನಿಮ್ಮ ಮನೆ ದೇವರ ಆಶೀರ್ವಾದದಿಂದ, ಜನರ ಆಶೀರ್ವಾದದಿಂದ ಎತ್ತರಕ್ಕೆ ಬೆಳೀಲಿ ಅಂತಂದ್ಬಿಟ್ಟು ನಾನು ಪ್ರಾರ್ಥನೆ ಮಾಡ್ತೇನೆ.
ಬಿಜೆಪಿ ಮಾಜಿ ಕಾರ್ಪೊರೇಟರ್ ಎನ್ಆರ್ ರಮೇಶ್ ಕೂಡ karnataka TV ಕಚೇರಿಗೆ ಆತ್ಮೀಯವಾಗಿ ಭೇಟಿ ಕೊಟ್ಟು ಶುಭ ಕೋರಿದ್ರು. ರಾಜಕೀಯ ಗಣ್ಯರಷ್ಟೇ ಅಲ್ಲ, ಸಿನಿ ತಾರೆಯರು ಕೂಡ karnataka TV ಕಚೇರಿಯ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. ಜನಪ್ರಿಯ ಕಿರುತೆರೆ ನಟಿ ಸಿರಿ, ನಟ ನೆನಪಿರಲಿ ಪ್ರೇಮ್, ನಟ ರಿಷಿ ಬಂದಿದ್ರು. ಕಚೇರಿಯಲ್ಲಿ ಸುತ್ತಾಡಿ karnataka TV ಸಿಬ್ಬಂದಿಗೆ ಶುಭಾಶಯ ಕೋರಿದ್ರು. ಸಿನಿಮಾ ವಿಭಾಗದ ಮುಖ್ಯಸ್ಥರಾದ ವಿಜಯ್ ಭರಮಸಾಗರ ಜೊತೆ ಕೆಲ ಹೊತ್ತು ಮಾತುಕತೆ ನಡೆಸಿದ್ರು.
ಡಿಜಿಟಲ್ ಒಂದು ಮಾಧ್ಯಮದಲ್ಲಿ ಹೊಸ ಕ್ರಾಂತಿಯನ್ನ ಮಾಡೋದಕ್ಕೆ ಬಂದಿರತಕ್ಕಂಥ ಹೊಸ ಒಂದು ಮಾಧ್ಯಮ. ಸೊ ಅವ್ರಿಗೆ ನನ್ನ ಕಡೆಯಿಂದ ವಿಶ್ ಆಲ್ the best ಹೇಳ್ತೀನಿ, ಒಳ್ಳೇದಾಗ್ಲಿ. ವಿಜಯ್ ಭರಮಸಾಗರ್ ನಮ್ಮ ಹಳೆಯ ಸ್ನೇಹಿತ, ಹಳೆಯ ಮಿತ್ರ, ಎಲ್ಲದಕ್ಕಿಂತ ಹೊಸದಾಗಿ ತುಂಬಾ ಏನಾದರೂ ಹೊಸದಾಗಿ ಮಾಡಬೇಕು ಅಂತ ತುಳಿತಾ ಇರುವಂತ ವ್ಯಕ್ತಿ. ಅವತ್ತಿಂದ ಇವತ್ತವರೆಗೂ ಸಹ ನಮಗೆ ಬಹಳಷ್ಟು ರೀತಿಯಲ್ಲಿ ಸಪೋರ್ಟ್ ಮಾಡಿದ್ದಾನೆ. ತುಂಬಾ ಸಾಮಾಜಿಕ ಕಳಕಳಿ ಇರುವಂತ ವ್ಯಕ್ತಿ.
ಬಹಳ ಖುಷಿಯಾಗುವಂತ ಒಂದು ವಿಷಯ ಏನು ಅಂತ ಹೇಳಿದ್ರೆ, karnataka TV ಹಿಂದೆ ಇರುವಂತ ಒಂದು ತಂಡ ಏನಿದೆ, ಶಿವಕುಮಾರ್ ಸರ್ ಆಗಿರ್ಬೋದು, ನಮ್ಮ ವಿಜಯ್ ಸರ್ ಆಗಿರ್ಬೋದು, ಎಲ್ಲರೂ ಕೂಡ ಜರ್ನಲಿಸಮ್ ಅಲ್ಲಿ ಅವರ ಒಂದು ಕ್ಷೇತ್ರದಲ್ಲಿ ಎಲ್ಲರೂ ಕೂಡ ಲೆಜೆಂಡ್ಸ್ ಅಂತಾನೆ ಹೇಳ್ಬೋದು. ಸಾಕಷ್ಟು ವರ್ಷ ಕೆಲಸ ಮಾಡಿ ಅವ್ರಿಗೆ ಅವರ ಕ್ಷೇತ್ರದಲ್ಲಿ ಕಂಪ್ಲೀಟ್ಲಿ ಒಂದು ಎಕ್ಸ್ಪರ್ಟ್ ಲೆವೆಲ್ ಇನ್ಫಾರ್ಮೇಶನ್ಸ್ಗಳಿರುತ್ತೆ.
ಅವರು ಈ ಒಂದು ತಂಡ ಬಂದು karnataka TVನ ನಡೆಸ್ತಾ ಇದ್ದಾರೆ ಅಂತ ಹೇಳಿದಾಗ ಅದಕ್ಕಿಂತ ಸಂತೋಷದ ವಿಷಯ ಮತ್ತೊಂದಿಲ್ಲ.
Karnataka TV 8 ವರ್ಷ ಸಕ್ಸಸ್ಫುಲ್ ಆಗಿ ಪೂರೈಸಿದೆ. ಅಭಿನಂದನೆಗಳು, ಕಂಗ್ರ್ಯಾಚುಲೇಷನ್ಸ್ ಇಡೀ ಒಂದು ಟೀಮ್ ಏನಿದೆ ಅವರಿಗೆ. ಆ್ಯಂಡ್ ಇವತ್ತೊಂದು ಆಫೀಸ್, ಹೊಸ ಆಫೀಸ್ ಒಂದು ಶುರು ಮಾಡಿದ್ದಾರೆ. ಬಹಳ ಖುಷಿ ಆಯಿತು ಆ್ಯಂಡ್ ಬಹಳ ಚೆನ್ನಾಗಿದೆ. ಆಫೀಸ್ ನೋಡಿದಾಗಲೇ ಖುಷಿ ಆಯಿತು ನನಗೆ. ತುಂಬ ಸಂಭ್ರಮದಿಂದ ಇದೆ ವಾತಾವರಣ ಎಲ್ಲ. ಹಾಗಾಗಿ ಇಡೀ ನನ್ನ ಒಂದು ಟೀಮ್ ಏನಿದೆ ಕರ್ನಾಟಕ ಟೀಮ್ ಅವರಿಗೆ ಆಲ್ the best ಹೇಳ್ತಾ ಇದ್ದೀನಿ. ಇನ್ನೂ ಒಳ್ಳೆ ಒಳ್ಳೆ ಸುದ್ದಿಗಳು ಬರಲಿ, ಹೆಚ್ಚು ಜನಕ್ಕೆ ರೀಚ್ ಆಗಲಿ, ಜನ ಇಷ್ಟ ಆಗುವಂಥ ಒಂದು ಡಿಜಿಟಲ್ ಮಾಧ್ಯಮ ಆಗಲಿ ಅಂತ ನಾನು ಮನಸಾರೆ ಹಾರೈಸ್ತಾ ಇದ್ದೀನಿ.
ಇಷ್ಟೇ ಅಲ್ಲ, ನಟಿ ಅಮೂಲ್ಯ ಪತಿ ಜಗದೀಶ್ ಕೂಡ ಬಂದು ಶುಭ ಹಾರೈಸಿದ್ದಾರೆ. karnataka TV ಮುಖ್ಯಸ್ಥ ಶಿವು ಬೆಸಗರಹಳ್ಳಿ ಬಗ್ಗೆ ಮೆಚ್ಚುಗೆಯ ಮಾತುಗಳನ್ನಾಡಿದ್ರು.
ಶಿವು ಸರ್ ನನಗೆ ಬಹಳ ವರ್ಷದಿಂದ ನೋಡಿದ್ದೀನಿ. ಅವರು ಬಹಳ ಶ್ರಮಪಟ್ಟು ಕಟ್ಟಿರುವಂತ ಸಂಸ್ಥೆ ಇದು. ರಾಜಣ್ಣ ಅವ್ರು ಹೇಳ್ದಂಗೆ ಪ್ಯಾನ್ ಇಂಡಿಯಾ ಸಿನಿಮಾಗಳು ನೋಡಿದೀವಿ, ಪ್ಯಾನ್ ಇಂಡಿಯಾ ನ್ಯೂಸ್ ಚಾನೆಲ್ ಮಾಡಿದ್ದಾರೆ. ಮಲ್ಟಿಪಲ್ ಲ್ಯಾಂಗ್ವೇಜಸ್ ಅಲ್ಲಿ ಒಳ್ಳೇದಾಗ್ಲಿ. ಜೊತೆಗೆ ಅವ್ರು ಕೊಡುವಂತ ದಿನನಿತ್ಯ ಸುದ್ದಿ ಎಲ್ಲರ ಕನ್ನಡ ರಾಜ್ಯ ಜನತೆಯ ಎಲ್ಲರ ಮನಸ್ಸಿಗೆ ತಲುಪುವಂತಾಗ್ಲಿ.
ಕಾಂಗ್ರೆಸ್ ನಾಯಕ ಹನುಮಂತರಾಯಪ್ಪ ಕೂಡ karnataka TV ಕಚೇರಿಗೆ ಆಗಮಿಸಿ ಶುಭ ಕೋರಿದ್ದಾರೆ. ಸಮಾಜಕ್ಕೆ ಒಳ್ಳೆಯ ಸಂದೇಶ ಸಾರುವ ಸುದ್ದಿ ಪ್ರಸಾರ ಮಾಡುವಂತೆ ಸಲಹೆ ಕೊಟ್ಟಿದ್ದಲ್ಲದೆ ಕರ್ನಾಟಕ ಟಿವಿಯ ಹೊಸ ಅಧ್ಯಾಯಕ್ಕೆ ಶುಭ ಕೋರಿದ್ದಾರೆ.
ಅಧ್ಯಾಯ, ಹೊಸ ಅಧ್ಯಾಯ ಇದೊಂದು ಪ್ರಾರಂಭ ಆಗ್ತಾ ಇದೆ. ಬಹಳ ಖುಷಿ ಆಯ್ತು. ಶಿವಕುಮಾರ್ ಅವರು ತಮ್ಮ ಅನುಭವವನ್ನೆಲ್ಲ ಕ್ರೋಢೀಕರಿಸಿ ಹೊಸ ಅಧ್ಯಾಯವನ್ನು ಪ್ರಾರಂಭ ಮಾಡ್ತಾ ಇದ್ದಾರೆ. ಅವರ ಹಿಂದಿನ ಅನುಭವ, ಈ ಒಂದು ಲೈನಲ್ಲಿ ಬಂದಿರತಕ್ಕಂತ ಸಮಸ್ಯೆಗಳು ಎಲ್ಲವನ್ನು ಅರಿತಿದ್ದಾರೆ. ಇನ್ನು ಉತ್ತಮ ದರ್ಜೆಯ ಟಿವಿ ಮತ್ತು ಈ ಒಂದು ಏನು ಪ್ರಸಾರವನ್ನ ಪ್ರಾರಂಭ ಮಾಡಿ ಈ ಸಮಾಜಕ್ಕೆ ಒಳ್ಳೆಯ ಸಂದೇಶವನ್ನ ನೀಡಬೇಕು ಅಂತಕ್ಕಂಥ ಅವರ ಧ್ಯೇಯೋದ್ದೇಶ ಖಂಡಿತವಾಗ್ಲೂ ಸದುದ್ದೇಶದಿಂದ ಮಾಡಿದರೆ ಅವ್ರಿಗೆ ಶುಭವಾಗಲಿ.
ಒಟ್ನಲ್ಲಿ ಕರ್ನಾಟಕ ಟಿವಿಯ ಲೋಕಾರ್ಪಣೆಗೆ ಗಣ್ಯರು ಶುಭ ಕೋರಿದ್ದು ಮೆಚ್ಚುಗೆಯ ಮಾತುಗಳನ್ನಾಡಿದ್ದಾರೆ. ಧನ್ಯವಾದಗಳು.